ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, Jnana Kannada Classes ಗೂ ಕೂಡ ಸ್ವಾಗತ ಅಂತ ಹೇಳ್ತಾ ನಮ್ಮೂರ ಹಬ್ಬ ಪ್ರಬಂಧ. ಈ ನಮ್ಮೂರ ಹಬ್ಬ ಪ್ರಬಂಧದ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪೀಠಿಕೆ: ನಮ್ಮೂರ ಹಬ್ಬವೆಂದರೆ ಅದ್ಭುತ, ತುಂಬ ಮನಸ್ಸಿಗೆ ಖುಷಿಯಾಗುತ್ತದೆ. ನಮ್ಮೂರಿನ ಹಬ್ಬದಲ್ಲಿ ತುಂಬ ವಿಶೇಷತೆ ಇದೆ. ಹಬ್ಬದಲ್ಲಿ ತುಂಬ ವಿಶೇಷತೆ ಇದೆ. ನಮ್ಮೂರ ನಮ್ಮೂರ ಹಬ್ಬ ನಮ್ಮೂರ ಹಬ್ಬ ದೇವ ದ್ಯಾಮವ್ವ ದುರ್ಗವ್ವನ ದೇವಿನ ಕೂರಿಸಿ ಊರಿನ ಜನ ಹಾಗೂ ಬೇರೆ ಊರಿನ ಜನರೆಲ್ಲ ಸೇರಿ ತಾಯಿಗೆ ಉಡಿ ತುಂಬುವ ಶಾಸ್ತ್ರ ಹಾಗೂ ತಾಯಿಯ ಹೊನ್ನಾಟ ನೋಡಲು ಎಲ್ಲರೂ ಖುಷಿಯಾಗಿ ಬಂದು ತಾಯಿಯ ದರ್ಶನ ಮಾಡುತ್ತಾರೆ. ವಿವರಣೆ: ನಮ್ಮೂರ ಹಬ್ಬವೆಂದರೆ ನಮ್ಮೆಲ್ಲರಿಗೂ ತುಂಬ ಆನಂದ. ನಮ್ಮೂರ ಹಬ್ಬವೆಂದರೆ ನಮ್ಮೆಲ್ಲರಿಗೂ ತುಂಬ ಆನಂದ. ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿ ನಮ್ಮೂರ ಹಬ್ಬವನ್ನು ಪ್ರೀತಿಯಿಂದ ತುಂಬ ಸಡಗರದಿಂದ ಆಚರಿಸುತ್ತೇವೆ ಆಚರಿಸುತ್ತೇವೆ. ನಮ್ಮೂರ ಹಬ್ಬದಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಬಲೂನ್ಗಳು, ಗೊಂಬೆಗಳು, ಬಳೆ ಸರಗಳು, ಚೆಂಡು ಬೆತ್ತಾಸು, ಸಿಹಿ ತಿಂಡಿಗಳು, ಒಂದೆಡೆ ಬಟ್ಟೆ, ಪಾತ್ರೆ, ಹೂವು, ಹಣ್ಣುಗಳು, ಅಂಗಡಿಗಳು, ಜೋಕಾಲಿಗಳು ಹಾಗೂ ತೊಟ್ಟಿಲುಗಳು ಇದ್ದವು. ಎಲ್ಲಿ ನೋಡಿದರೂ ಜನಸಾಗರವೇ. ನಮ್ಮೂರ ಹಬ್ಬದಲ್ಲಿ ಏನೇನು ಇರ್ತಾವ ಅನ್ನೋದು ನೀವು ಕೂಡ ನೋಡಿರ್ತೀರಿ ಜಾತ್ರೆಗೆ ಹೋದಾಗ. ಹಬ್ಬವೆಂದ್ರೇನೆ ಅಷ್ಟು ಸಡಗರ. ನಮ್ಮೂರ ಹಬ್ಬದಲ್ಲಿ ಸಾಲು ಸಾಲು ಅಂಗಡಿಗಳು, ಆಟಿಕೆ ಸಾಮಾನುಗಳು, ಬಲೂನ್ಗಳು, ಗೊಂಬೆಗಳು, ಬಳೆ ಸರಗಳು, ಚೆಂಡು ಬೆತ್ತಾಸು, ಸಿಹಿ ತಿಂಡಿಗಳು, ಒಂದೆಡೆ ಬಟ್ಟೆ ಪಾತ್ರೆ, ಒಂದೆಡೆ ಹೂವು ಹಣ್ಣುಗಳು ಅಂಗಡಿಗಳು, ಜೋಕಾಲಿಗಳು, ತೂಗು ತೊಟ್ಟಿಲುಗಳು ಇದ್ದವು. ಎಲ್ಲ ಎಲ್ಲಿ ನೋಡಿದರೂ ಜನಸಾಗರವೇ. ನಮ್ಮೂರ ಹಬ್ಬದಲ್ಲಿ ನಮ್ಮೂರ ಊರಿನ ಜನರು, ಮುಖ್ಯಸ್ಥರು ಎಲ್ಲರೂ ಸೇರಿ ಹಬ್ಬ ಆಚರಣೆ ಮಾಡುತ್ತೇವೆ. ಪ್ರತಿ ದಿನಾಲೂ ದೇವಿಯ ದರ್ಶನ ಮಾಡಿಕೊಳ್ಳುತ್ತೇವೆ. ನಮ್ಮ ಕುಟುಂಬದ ಜೊತೆ ಜಾತ್ರೆಗೆ ಹೋಗಿ ಸಂತಸದಿಂದ ಎಲ್ಲರೂ ಅಲ್ಲೇ ಬಂದಿರುವ ಆಟಗಳನ್ನು ಹಾಗೂ ತಿನಿಸು ತಿಂಡಿಗಳನ್ನು ಎಲ್ಲರ ಜೊತೆ ತಿಂದು ಆಟವಾಡಿ ಖುಷಿ ಖುಷಿಯಿಂದ ನಮ್ಮೂರ ಹಬ್ಬವನ್ನು ಆಚರಣೆ ಮಾಡುತ್ತೇವೆ. ಕೊನೆಯದಾಗಿ ಉಪಸಂಹಾರ. ನಮ್ಮೂರಿನ ಹಬ್ಬದಲ್ಲಿ ತುಂಬ ವಿಶೇಷತೆ ಇದೆ. ನಮ್ಮೂರಿನ ದೇವಿಗಳಾದ ದೇಮ ದ್ಯಾಮವ್ವ, ದುರ್ಗವ್ವ ತಾಯಿಯನ್ನು ಹೊತ್ತು ಹೊನ್ನಾಟ ಆಡಿ ಅಮ್ಮನ ಹೊನ್ನಾಟದಲ್ಲಿ ಎಲ್ಲರೂ ಭಾಗಿಯಾಗಿ ಸಂಭ್ರಮಿಸುತ್ತೇವೆ. ಮತ್ತು ನಮ್ಮೂರ ಹಬ್ಬದಲ್ಲಿ ನಂದಿ ಧ್ವಜ, ಕಂಸಾಳೆ, ವೀರಗಾಸೆ, ಡೊಳ್ಳು ಕುಣಿತ, ಕೋಲಾಟ, ಹಾಲಕ್ಕಿ ಕುಣಿತ ಮೊದಲಾದ ಜಾನಪದ ಕಲಾವಿದರು ನರ್ತಿಸುತ್ತಾರೆ. ಹಾಗಾಗಿ ನಮ್ಮೂರ ಹಬ್ಬವೆಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ನಮ್ಮೂರ ಒಂದು ಹಬ್ಬದ ಪ್ರಬಂಧದ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.